ಕಾರ್ಪೊರೇಟ್ ಕಂಪನಿಗಳ ಲಾಭ ಸಿಕ್ಕಾಪಟ್ಟೆ ಏರಿದ್ದರೂ ಅವು ತಮ್ಮ ಉದ್ಯೋಗಿಗಳಿಗೆ ಕೊಡುವ ಸಂಬಳ ಮಾತ್ರ ಆ ಲಾಭಕ್ಕೆ ತಕ್ಕಂತಿಲ್ಲ. ಕಳೆದ 4 ವರ್ಷಗಳಲ್ಲಿ ದೇಶದ ಕಾರ್ಪೊರೇಟ್ ಕಂಪನಿಗಳ ಲಾಭ 4 ಪಟ್ಟು ಏರಿಕೆಯಾಗಿದೆ. ಆದರೆ ಈ ಲಾಭಕ್ಕೆ ತಕ್ಕಂತೆ ಉದ್ಯೋಗಿಗಳಿಗೆ ವೇತನ ನೀಡಿಲ್ಲ. ಸರ್ಕಾರಕ್ಕೆ ಸಲ್ಲಿಸೋದಕ್ಕಾಗಿ FICCI ಮತ್ತು ಕ್ವೆಸ್ ಕಾರ್ಪ್ ಸಿದ್ಧಪಡಿಸಿದ ವರದಿ ಈ ಅಂಶವನ್ನ ಉಲ್ಲೇಖಿಸಿರುವುದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಹೇಳಿದೆ. ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಭಾರತದ ಜಿಡಿಪಿ ದರ 5.4ಕ್ಕೆ ಇಳಿದಿರುವ ಕಳವಳಕಾರಿ ಬೆಳವಣಿಗೆಯ ನಡುವೆನೇ ಈ ವರದಿ ಬಂದಿದೆ. ಭಾರತದ ಖಾಸಗಿ ಕಂಪನಿಗಳ ಲಾಭಗಳು ಹೆಚ್ಚಾದಾಗಲೂ ಉದ್ಯೋಗಿಗಳಿಗೆ ನೀಡ್ತಿರುವ ವೇತನ ಎಷ್ಟು ಕಡಿಮೆ ಅನ್ನೋದನ್ನ ವರದಿಯಲ್ಲಿ ಎತ್ತಿ ತೋರಿಸಲಾಗಿದೆ. 2019ರಿಂದ 2023ರ ಅವಧಿಯಲ್ಲಿ ಒಟ್ಟಾರೆ ವಾರ್ಷಿಕ ವೇತನ ಬೆಳವಣಿಗೆ ದರ ಅಂದ್ರೆ CAGR 0.8ರಿಂದ 5.4ರ ನಡುವೆ ಇದೆ ಅಂತ ಉದ್ಯಮ ಸಂಸ್ಥೆ FICCI ಮತ್ತು ಕ್ವೆಸ್ ಕಾರ್ಪ್ ವರದಿ ಹೇಳಿರುವುದಾಗಿ ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಉಲ್ಲೇಖಿಸಿದೆ. ಅಧ್ಯಯನ ಮಾಡಿದ 6 ವಲಯಗಳ ಪೈಕಿ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ವಲಯದಲ್ಲಿ ಮಾತ್ರನೇ ಹೆಚ್ಚಿನ ವೇತನ ಬೆಳವಣಿಗೆ ಕಂಡುಬಂದಿದೆ. ಅದು 5.4% ಅಂತ ವರದಿ ತಿಳಿಸಿದೆ. ಎಂಜಿನಿಯರಿಂಗ್, ಉತ್ಪಾದನೆ, ಪ್ರಕ್ರಿಯೆ ಮತ್ತು ಮೂಲಸೌಕರ್ಯ ಕಂಪನಿಗಳಲ್ಲಿನ ವೇತನ ಬೆಳವಣಿಗೆ 0.8% ಮಾತ್ರ. BFSI ವಲಯದಲ್ಲಿ ಅಂದ್ರೆ ಬ್ಯಾಂಕಿಂಗ್, ಹಣಕಾಸು ಸೇವೆಗಳು, ವಿಮೆ, ಇಲ್ಲಿ ವೇತನ 2.8%ರಷ್ಟು, ಚಿಲ್ಲರೆ ವ್ಯಾಪಾರದಲ್ಲಿ 3.7%ರಷ್ಟು, IT ವಲಯದಲ್ಲಿ 4%ರಷ್ಟು ಮತ್ತು ಲಾಜಿಸ್ಟಿಕ್ಸ್ ವಲಯದಲ್ಲಿ 4.2%ರಷ್ಟು ಹೆಚ್ಚಾಗಿದೆ. 2019-20ರಿಂದ 2023-24ರವರೆಗಿನ 5 ವರ್ಷಗಳಲ್ಲಿ ಚಿಲ್ಲರೆ ಹಣದುಬ್ಬರ ಕ್ರಮವಾಗಿ 4.8%, 6.2%, 5.5%, 6.7% ಮತ್ತು 5.4ರಷ್ಟು ಏರಿಕೆಯಾಗಿದೆ. ಖಾಸಗಿ ವಲಯದ ವೇತನಗಳು ಋಣಾತ್ಮಕ ಬೆಳವಣಿಗೆಯನ್ನ ಕಂಡಿರುವುದನ್ನ ಇದು ತೋರಿಸುತ್ತೆ. ವೇತನದಲ್ಲಿ ಹೆಚ್ಚಳ ಆಗದೆ ಹೋದಾಗ ಅದು ಗ್ರಾಹಕರ ಖರೀದಿಸುವ ಶಕ್ತಿಯನ್ನ ನಿಧಾನಗೊಳಿಸ್ತಿದೆ. ಅದು ದೇಶದ ಆರ್ಥಿಕ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುತ್ತೆ. ಕಾರ್ಪೊರೇಟ್ ಸಂಸ್ಥೆಗಳ ಲಾಭದ ಮಟ್ಟ ಹೆಚ್ಚಾಗಿದ್ದರೂ ವೇತನಕ್ಕಾಗಿ ಮಾಡುವ ಖರ್ಚಿನಲ್ಲಿ ಹೆಚ್ಚೇನೂ ಬದಲಾವಣೆ ಆಗಿಲ್ಲ ಅನ್ನೋದು ವರದಿಯಲ್ಲಿದೆ. ಮುಖ್ಯ ಆರ್ಥಿಕ ಸಲಹೆಗಾರ ವಿ ಅನಂತ ನಾಗೇಶ್ವರನ್ ಈ ತಿಂಗಳ ಆರಂಭದಲ್ಲಿ ಖಾಸಗಿ ವಲಯದ ಕಂಪನಿಗಳು ಗಳಿಸಿದ ಲಾಭ 15 ವರ್ಷಗಳ ಗರಿಷ್ಠ ಮಟ್ಟದಲ್ಲಿದೆ ಅಂತ ಹೇಳಿದ್ರು. ನಿಫ್ಟಿ 500 ಕಂಪನಿಗಳ ತೆರಿಗೆ ನಂತರದ ಲಾಭ ಜಿಡಿಪಿಯ 4.8% ಇದ್ದು, ಇದು 15 ವರ್ಷಗಳ ಗರಿಷ್ಠ ಮಟ್ಟ ಅಂತ ಹೇಳಿದ್ದ the business standard ವರದಿಯನ್ನ ನಾಗೇಶ್ವರನ್ ಉಲ್ಲೇಖಿಸಿದ್ರು. ದಾಖಲೆ ಲಾಭದ ಹೊರತಾಗಿಯೂ ಖಾಸಗಿಯಾಗಿ ಪಟ್ಟಿ ಮಾಡಲಾದ ಕಂಪನಿಗಳ ಸಿಬ್ಬಂದಿ ವೆಚ್ಚಗಳು ಕಡಿಮೆ ಆಗ್ತಿದೆ ಅನ್ನೋದನ್ನ ಅವರು ತೋರಿಸಿದ್ದಾರೆ. ಡಿಸೆಂಬರ್ ತ್ರೈಮಾಸಿಕದಲ್ಲಿ ಕೆಲವು ವಲಯಗಳು ವೇಗವನ್ನು ಪಡೆದುಕೊಂಡಿರೋದ್ರಿಂದ ಪ್ರಸಕ್ತ ಹಣಕಾಸು ವರ್ಷದಲ್ಲಿ 6.5%ರಿಂದ 7%ರಷ್ಟು ಉತ್ತಮ ಜಿಡಿಪಿ ಬೆಳವಣಿಗೆಯ ದರ ಸಾಧ್ಯವಾಗತ್ತೆ ಅಂತ ನಾಗೇಶ್ವರನ್ ನಿರೀಕ್ಷಿಸಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.